ತಾಳಿಕೋಟಿ ಅರ್ಬನ್ ಬ್ಯಾಂಕ್ ಚುನಾವಣೆಗೆ ದಲಿತ ಮುಖಂಡ ಮುತ್ತಪ್ಪ ಚಮಲಾಪುರ್ ನಾಮಪತ್ರ ಜನವರಿ ಹತ್ತೊಂಬತ್ತರಂದು ನಡೆಯಲಿರುವ ಪಟ್ಟಣದ ಸಹಕಾರಿ ಕೋಆಪರೇಟಿವ್ ಬ್ಯಾಂಕ್ ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಪುರಸಭೆ ಸದಸ್ಯ ದಲಿತ ಸಮಾಜದ ಪ್ರಭಾವಿ ಮುಖಂಡ ಮುತ್ತಪ್ಪ ಚಮಲಾಪುರ್ ಶುಕ್ರವಾರ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಆಗಮಿಸಿ ಸಹಾಯಕ ಚುನಾವಣಾಧಿಕಾರಿ ಆರ್ಬಿ ದಮ್ಮೂರ್ಮಠ್ ಇವರಿಗೆ ನಾಮಪತ್ರ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಉಪಾಧ್ಯಕ್ಷ ಬಿ ಮುತ್ಗಿ ಮಾತನಾಡಿ ದಲಿತ ಸಮಾಜದ ಮುಖಂಡರಾದ ಮುತ್ತಪ್ಪಣ್ಣ ಚಮಲಾಪುರ್ ಅವರು ಇಂದು ನಾಮಪತ್ರ ಸಲ್ಲಿಸಲಿದ್ದಾರೆ ಇವರು ಸರ್ವ ಸಮಾಜದ ಬಾಂಧವರ ಪ್ರೀತಿಗೆ ಪಾತ್ರರಾಗಿದ್ದು ಸಾಮಾಜಿಕ ಕಳಕಳಿ ಹಾಗೂ ಸೇವಾ ಮನೋಭಾವ ಹೊಂದಿದವರಾಗಿದ್ದಾರೆ ಅವರ ಗೆಲುವಿಗಾಗಿ ಎಲ್ಲ ಮತದಾರ ಬಾಂಧವರು हम्म hmm. hmm. ನಮಸ್ಕಾರಗಳನ್ನು ಹೇಳ್ತಾ ಏನು ತಾಳಿಕೋಟಿಯ ಐತಿಹಾಸಿಕ ಬ್ಯಾಂಕ್ ಅದಿ ಸಹಕಾರಿ ತಾಳಿಕೋಟೆ ಸಹಕಾರಿ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆಗೆ ನಮ್ಮ ಸಮಾಜದ ಹಿರಿಯರು ಸರ್ವ ಸಮಾಜದ ಪ್ರೀತಿಸುವ ವ್ಯಕ್ತಿ ಈ ಆಡಳಿತ ಮಂಡಳಿ ಚುನಾವಣೆಗೆ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಸ್ವತಂತ್ರವಾಗಿ ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ ಆ ದೃಷ್ಟಿಯಿಂದ ಇವತ್ತು ಸರ್ವ ಸಮಾಜದ ತಾಳಿಕೋಟೆಯ ಸರ್ವ ಸಮಾಜದ ಮತ್ತು ಇಲ್ಲಿ ಇರ್ತಕ್ಕಂಥ ಮತ್ತು ಮತದಾರರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ ತಾಳಿಕೋಟೆಯ ಎಲ್ಲ ಸಮಾಜದ ಜೊತೆ ಒಡನಾಡನ್ನು ಹೊಂದಿರತಕ್ಕಂತಹ ಶ್ರೀಯುತ ಮುತ್ತಪ್ಪ ಚಮಲಪ್ಪುರವರು ತಾಳಿಕೋಟೆಯ ಪ್ರತಿಯೊಬ್ಬ ನಾಗರಿಕರು ಕೂಡ ಚಿರಪಚಲವಾದಂಥ ವ್ಯಕ್ತಿ ಇಂಥವರು ಈ ಆಡಳಿತ ಮಂಡಳಿಯಲ್ಲಿ ಇದ್ರೆ ನಿರ್ದೇಶಕರಾಗಿದ್ರೆ ಈ ಬ್ಯಾಂಕಿಗೆ ಇನ್ನಷ್ಟು ಬಲ ತುಂಬಿದಂತಾಗ್ತದೆ ಮತ್ತು ತಾಳಿಕೋಟೆಯ ಸರ್ವ ಸಮಾಜದ ಹಿತದೃಷ್ಟಿಯಿಂದ ಮತ್ತು ಈ ಬ್ಯಾಂಕಿನ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ದಯಮಾಡಿ ಮತದಾರರು ಏನು ಈ ಸಹಕಾರಿ ಬ್ಯಾಂಕಿನ ಮತದಾರ ಏನಿದ್ದೀರಿ ದಯಮಾಡಿ ನಮ್ಮ ಅಭ್ಯರ್ಥಿ ಶ್ರೀ ಮುತ್ತಪ್ಪ ಚಂದಾಪುರ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನ ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸ್ತರಬೇಕಾಗಿ ಈ ಮೂಲಕ ಎಲ್ಲರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊತೀನಿ ಒಂದು ವಿನಂತಿಯನ್ನು ಮಾಡ್ಕೊತೀನಿ ಯಾಕಂತಂದ್ರೆ ಇಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಅವರದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿಕೊಂಡಿರ್ತಾರೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಹೆಸರನ್ನು ಮಾಡಿರ್ತಾರೆ ವಿವಿಧ ಕ್ಷೇತ್ರಗಳಲ್ಲಿ ಅನುಭವದ ಗುರುವಾರಿಗಳಾಗಿರ್ತಕ್ಕಂಥ ಮುತ್ತಪ್ಪ ಚಮಲಪ್ಪುರು ಅವರು ಈ ಕ್ಷೇತ್ರದಲ್ಲಿ ಮತ್ತು ಈ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಎಲ್ಲವೂ ಕೂಡ ಶತಸಿದ್ಧ ಅಂತೇಳಿ ಮತ್ತು ಇಲ್ಲಿನ ಸೇರಿರ್ತಕ್ಕಂಥ ಜನರು ಅವರಿಗೆ ವಿಶ್ವಾಸದ ಮಾತುಗಳನ್ನು ಆಡಿ ಇವತ್ತು ನಾಮಪತ್ರ ಸಲ್ಲಿಕೆಗೆ ಆಗಮಿಸಿದ್ದಾರೆ ಅವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿ ಮತ್ತು ಈ ದಯಮಾಡಿ ವಿನಂತಿಯನ್ನು ಮಾಡ್ಕೊತೀನಿ ಸಮಾಜದ ವತಿಯಿಂದ ತಾಳಿಕೋಟೆಯ ವತಿಯಿಂದ ಮತ್ತು ಬ್ಯಾಂಕಿನ ವತಿಯಿಂದ ತಮ್ಮ ಅತ್ಯಮೂಲ ಮತವನ್ನು ಕೊಟ್ಟು ಅವರಿಗೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿಸಿಕೊಳ್ತೇನೆ ಮತ ಆಶೀರ್ವಾದ ಮಾಡಬೇಕು ಎಂದು ಹೇಳಿದರು ಈ ಸಮಯದಲ್ಲಿ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಸ್ಬಿ ಕಟ್ಟಿಮನಿ ಪುರಸಭೆ ಸದಸ್ಯ ಪರಶುರಾಮ್ ತಂಗಡಗಿ ಅಣ್ಣಾಜಿ ಜಗತಾಪ್ ತಿಪ್ಪಣ್ಣ ಸಜ್ಜನ್ ಪ್ರಕಾಶ್ ಹಜೇರಿ ಮಂಜುನಾಥ್ ಶೆಟ್ಟಿ ಮಾಂತೇಶ್ ಮುರಾಳ್ ಸುರೇಶ್ ಹಜೇರಿ ಮಾನ್ಸಿಂಗ್ ಕೋಕಟನೂರ್ ಮೆಹಬೂಬ್ ಕೆಂಬಾವಿ ಗೋಪಾಲ್ ಬಿಜಾಪುರ್ ಹಾಗೂ ಅಪಾರ ಬೆಂಬಲಿಗರು ಉಪಸ್ಥಿತರಿದ್ದರು ದೇವು ಕೊಚ್ಬಾಳ್ ಸಿ ಕನ್ನಡ ತಾಳಿಕೋಟೆ